ವಿದ್ಯಾರ್ಥಿಗಳು, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಹನ್ನೊಂದು ನೇರ ಮತ್ತು ವಿಲೋಮ ಅನುಪಾತ ಅನ್ನೋ ಪಾಠದ ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರ ಎಂಟು, ಒಂಬತ್ತು, ಹತ್ತು ಮತ್ತು ಹನ್ನೊಂದರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಎಂಟನೇ ಲೆಕ್ಕ, ಒಂದು ದತ್ತ ಸಂಖ್ಯೆಯ ವಸ್ತುಗಳನ್ನು ಉತ್ಪಾದನೆ ಮಾಡಲಿಕ್ಕೆ ನಲವತ್ತೆರಡು ಯಂತ್ರಗಳಿಗೆ ಅರವತ್ತ್ಮೂರು ದಿನಗಳು ಬೇಕಾಗುವುದು. ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು ಐವತ್ನಾಲ್ಕು ದಿನಗಳಲ್ಲಿ ಉತ್ಪಾದಿಸಲು ಎಷ್ಟು ಯಂತ್ರಗಳು ಬೇಕಾಗುವುದು ಅಂತ ಕೇಳಿದ್ದಾರೆ. ಇಲ್ಲಿ ನಾವೇನು ಮಾಡೋಣ, ಹಿಂದಿನ ಲೆಕ್ಕದಂತೆ ಯಂತ್ರಗಳ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ತೆಗೆದುಕೊಂಡ್ಬಿಡೋಣ. ಏನು ಪ್ರಶ್ನೆ ಇದೆಯೋ ಅದರ ಎಕ್ಸ್ ಆಗಿರಲಿ ಅಂತ ತೆಗೆದುಕೊಂಡ್ಬಿಡೋಣ. ಹಾಗಾದರೆ ಯಂತ್ರಗಳ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ. ಈಗ ನಾವೇನು ಮಾಡೋಣ ಅಂತಂದರೆ ಇಲ್ಲಿ ದಿನಗಳ ಸಂಖ್ಯೆ ಮತ್ತು ಯಂತ್ರಗಳ ಸಂಖ್ಯೆಯ ಒಂದು ಪಟ್ಟಿಯನ್ನು ಬರ್ಕೊಳ್ಳೋಣ. ಹೌದಾ? ದಿನಗಳು, ಇಲ್ಲಿ ಯಂತ್ರಗಳು. ಮೊದಲು ಎಷ್ಟು ದಿನ ಕೊಟ್ಟಿದ್ದಾರೆ? ಅರವತ್ತ್ಮೂರು ದಿನ ಕೊಟ್ಟಿದ್ದಾರೆ. ಎಷ್ಟು ಯಂತ್ರ? ನಲವತ್ತೆರಡು ಯಂತ್ರ ಉತ್ಪಾದನೆ ಮಾಡ್ತಾವಂತೆ ನನ್ನ ಯಾವುದೋ ಒಂದು ವಸ್ತುವನ್ನು. ಈಗ ನೆಕ್ಸ್ಟ್ ದಿನಗಳ ಸಂಖ್ಯೆ ಎಷ್ಟು ನೋಡಿ, ಐವತ್ನಾಲ್ಕು ದಿನ. ಐವತ್ನಾಲ್ಕು ದಿನದಲ್ಲಿ ಉತ್ಪಾದನೆ ಮಾಡ್ತಾವಂತೆ. ಯಂತ್ರಗಳ ಸಂಖ್ಯೆ ಗೊತ್ತಿಲ್ಲ, ಅದನ್ನು ನಾವು ಎಕ್ಸ್ ಅಂತ ತೆಗೆದುಕೊಂಡಿದ್ದೀವಿ. ಇಲ್ಲಿ ದಿನಗಳ ಸಂಖ್ಯೆ ಅರವತ್ತ್ಮೂರು ಇದ್ದಾಗ ಅದ ಯಂತ್ರಗಳು ನಲವತ್ತೆರಡಿದೆ. ಹಾಗಾದರೆ ಇಲ್ಲಿ ದಿನಗಳ ಸಂಖ್ಯೆ ಐವತ್ನಾಲ್ಕು ಆದಾಗ ಯಂತ್ರಗಳು ಎಷ್ಟು ಬೇಕಾಗುತ್ತೆ ಅಂತ. ಇಲ್ಲೇನಾಯ್ತು, ಇಲ್ಲಿಂದ ಇಲ್ಲಿಗೆ ಕಡಿಮೆ ಆಯಿತು. ಹೌದಾ? ಏನಾಯಿತು? ಪರಿಮಾಣ ಕಡಿಮೆ ಆಯಿತು. ಹಾಗಾದರೆ ಇದು ಸಹ ಏನಾಗಬೇಕು? ಇದು ಕಡಿಮೆ ಆಗುತ್ತೋ ಹೆಚ್ಚಾಗುತ್ತೋ? ಯಂತ್ರಗಳ ಸಂಖ್ಯೆ ನೋಡಿ, ಇಲ್ಲಿ ಕೇವಲ ಎಷ್ಟಿದೆ? ದಿನಗಳ ಸಂಖ್ಯೆ ಕಡಿಮೆ ಆಯಿತು. ಹಾಗಾದರೆ ಇಲ್ಲಿ ದಿನಗಳ ಸಂಖ್ಯೆ ಕಡಿಮೆ ಆಗಬೇಕು ಅಂತಂದರೆ ಯಂತ್ರಗಳು ಜಾಸ್ತಿ ಆಗಬೇಕು ಉತ್ಪಾದನೆ ಮಾಡಲಿಕ್ಕೆ ಆಗಬೇಕು. ಅಂದರೆ ಒಂದು ಕಡಿಮೆ ಆದಾಗ ಒಂದು ಹೆಚ್ಚಾಗಬೇಕು. ಇಂಥದನ್ನು ಏನು ವಿಲೋಮಾನುಪಾತದಲ್ಲಿರುತ್ತೆ ಅಂತ ಬರ್ಕೋಬೋದು ನಾವು. ಹಾಗಾಗಿ ಯಂತ್ರಗಳ ಸಂಖ್ಯೆ ಮತ್ತು ದಿನಗಳ ಸಂಖ್ಯೆ ಏನಾಗಿದೆ? ವಿಲೋಮಾನುಪಾತದಲ್ಲಿದೆ ಅಂತ ನಾವು ಬರ್ಕೊಳ್ಳೋಣ. ಈಗ ಏನು ಮಾಡೋಣ ಅಂತಂದರೆ, ಈಗ ನಾವು ಹಿಂದಿನ ಲೆಕ್ಕದಲ್ಲಿ ಏನು ಮಾಡ್ತಿದ್ವಿ, ಅನುಪಾತ ಅರವತ್ತ್ಮೂರು ಡಿವೈಡೆಡ್ ಬೈ ನಲವತ್ತೆರಡು ಅಂತ ಏನು ಬರ್ಕೊಳ್ತಿದ್ವಿ, ಅದರ ಬದಲು ಈ ಕಡೆ ಇರ್ತಕ್ಕಂಥ ಪರಿಮಾಣವನ್ನು ಬರ್ಕೋಬೇಕು. ಎಕ್ಸ್ is equal to ಐವತ್ನಾಲ್ಕು ಬೈ ಇದು ಅದ್ರ ಕೆಳಗೆ ಎಕ್ಸ್ ಅಂತ ಬರ್ಕೊಳ್ತಿದ್ವಿ, ಅದ್ರ ಬದಲು ಅದರ ಪಕ್ಕ ಇರ್ತಕ್ಕಂಥ ನಲವತ್ತೆರಡನ್ನು ಬರ್ಕೋಬೇಕು. ಈಗ ಇದನ್ನು ನಾವು ಏನು ಸಾಲ್ವ್ ಮಾಡಿಬಿಟ್ರೆ ಸಿಕ್ಬಿಡುತ್ತೆ. ಈಗ ನಾವೇನು ಮಾಡೋಣ, ಓರೆ ಗುಣಾಕಾರ ಮಾಡೋಣ. ಹೌದಾ? ಅರವತ್ತ್ಮೂರು ಇಂಟು ನಲವತ್ತೆರಡು is equal to ಐವತ್ನಾಲ್ಕು ಇಂಟು ಎಕ್ಸ್. ಈಗ ಮತ್ತೆ ಓರೆ ಗುಣಾಕಾರ ಮಾಡೋಣ ಐವತ್ನಾಲ್ಕನ್ನು. ಅಲ್ಲಿಗೆ ಎಕ್ಸ್ is equal to ಅರವತ್ತ್ಮೂರು ಇಂಟು ನಲವತ್ತೆರಡು ಡಿವೈಡೆಡ್ ಬೈ ಐವತ್ನಾಲ್ಕು. ಈಗ ನೋಡಿ, ಇದನ್ನು ಒಂಬತ್ತರಿಂದ ನಾವು ಭಾಗಿಸ್ಬಿಡೋಣ. ಒಂಬತ್ತ ಆರಲೆ ಐವತ್ನಾಲ್ಕು, ಕರೆಕ್ಟಾ? ಒಂಬತ್ತೇಳಲೆ ಅರವತ್ತ್ಮೂರು. ಈಗ ಹಾಗಾದರೆ ಎಕ್ಸ್ is equal to ಏಳು ಇಂಟು ನಲವತ್ತೆರಡು ಬೈ ಆರು. ಈಗ ಮತ್ತೆ ಆರರಿಂದ ಮಾಡೋಣ. ಆರೊಂದಲೇ ಆರು ಏಳೇ ನಲವತ್ತ ಎರಡು, ಅಲ್ಲಿಗೆ ಎಕ್ಸ್ is equal to ಏಳು ಉಳಿತು, ಏಳು ಇಂಟು ಏಳು ಉಳಿತು, ಅಲ್ಲಿ ಎಕ್ಸ್ is equal to ಏಳು ಏಳೇ ನಲವತ್ತೊಂಬತ್ತು. ಎಕ್ಸ್ ಅಂತಂದ್ರೆ ಏನು? ಯಂತ್ರಗಳು. ಹಾಗಾಗಿ ಎಷ್ಟು ಯಂತ್ರಗಳು ಬೇಕಾಗುತ್ತೆ? ನಲವತ್ತ ಒಂಬತ್ತು ಯಂತ್ರಗಳು ಬೇಕಾಗತ್ತೆ ಅಂತ ಬರೆದ್ಬಿಟ್ರೆ ಮುಗಿಯುತ್ತೆ. ನೋಡಿ, ಈ ರೀತಿ ಬರೆದ್ರೆ ಮುಗಿಯುತ್ತೆ. ಒಂಬತ್ತನೇ ಲೆಕ್ಕ, ಒಂದು ಕಾರು ನಿರ್ದಿಷ್ಟ ದೂರವನ್ನು ಗಂಟೆಗೆ ಅರವತ್ತು ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿ ನಿರ್ದಿಷ್ಟ ತ ಸ್ಥಳವನ್ನು ತಲುಪಲಿಕ್ಕೆ ಎರಡು ಗಂಟೆಯನ್ನು ತೆಗೆದುಕೊಳ್ಳುತ್ತೆ. ಗಂಟೆಗೆ ಎಂಬತ್ತು ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿದಾಗ ಅದು ತಲುಪಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ನಿರ್ದಿಷ್ಟ ದೂರ ಅಂತ ಕೊಟ್ಟಿದ್ದಾರೆ, ಅಂದರೆ ಫಿಕ್ಸ್ ಒಂದು ದೂರ ಅಂತ. ಅದೇ ದೂರವನ್ನು ಎಂಬತ್ತು ಕಿಲೋಮೀಟ್ರ್ ಫಾಸ್ಟ್ ಹೋದಾಗ ಎಷ್ಟು ಗಂಟೆ ಬೇಕು ಅಂತ. ಮೊದಲು ಅರವತ್ತು ಗಂಟೆ ಕಿಲೋಮೀಟ್ರ್ ಹೋದರೆ ಎರಡು ಗಂಟೆ ಬೇಕಂತ. ಅಂದರೆ ಈಗ ಉದಾಹರಣೆ ಅರವತ್ತು ಕಿಲೋಮೀಟ್ರು ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ನೋಡಿ, ಇಲ್ಲಿ ಅರವತ್ತು ಕಿಲೋಮೀಟ್ರು ಅಂತ ನಾವು ಕರೆದ್ರೆ, ಹೌದಾ, ಇಲ್ಲೂ ಅರವತ್ತು ಕಿಲೋಮೀಟ್ರ್ ಅಂತ ಕರೆದ್ರೆ ಇಲ್ಲೇನಾಗುತ್ತೆ, ಇಲ್ಲೊಂದು ಗಂಟೆ ಹೋಗುತ್ತೆ, ಇಲ್ಲೊಂದು ಗಂಟೆ ಹೋಗುತ್ತೆ, ಎರಡು ಗಂಟೆಯಲ್ಲಿ ತಲುಪಿಬಿಡುತ್ತೆ, ಹೌದಾ. ಅಂದರೆ ನೂರ ಇಪ್ಪತ್ತು ಕಿಲೋಮೀಟ್ರ್ ಇರ್ತಕ್ಕಂಥ ದೂರ ಅಂತ. ಇದನ್ನೇನು ನಾವು ಮಾಡೋದು ಬೇಕಿಲ್ಲ, ಬಟ್ ನಿಮ್ಗೆ ಗೊತ್ತಾಗಲಿ ಅಂತ, ಹೌದಾ. ಒಂದು ಗಂಟೆಗೆ ಅರವತ್ತು ಕಿಲೋಮೀಟ್ರ್ ಅಂತ ಎರಡು ಗಂಟೆ ಹೋಗುತ್ತೆ ಅಂತ ಮೊದಲನೇದು. ಅದೇ ದೂರವನ್ನು ಏನು ಇದೇ ದೂರವನ್ನು ಎಂಬತ್ತು ಕಿಲೋಮೀಟ್ರ್ ಫಾಸ್ಟ್ ಹೋದಾಗ ಎಷ್ಟು ಟೈಮ್ ಬೇಕಾಗತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡೋಣ, ಏನು ಕ್ವಶನ್ ಏನಿದೆ ಅದನ್ನು ಸಮಯವನ್ನು ಎಕ್ಸ್ ಆಗಿರಲಿ ಅಂತ ತೆಗೆದುಕೊಂಡ್ಬಿಡೋಣ, ಸಮಯ ಎಕ್ಸ್ ಆಗಿರಲಿ ಅಂತ. ಈಗ ನಾವೇನು ಮಾಡೋಣ, ಜವ ಮತ್ತು ಈ ಸಮಯದ ಪಟ್ಟಿಯನ್ನು ಬರ್ಕೊಂಬಿಡೋಣ. ನೋಡಿ, ನಾನು ಜವ ಕಿಲೋಮೀಟ್ರ್ ಪರ್ ಗಂಟೆಗಳಲ್ಲಿ ಬರ್ಕೊಂಡಿದ್ದೀನಿ, ಸಮಯ ಮತ್ತು ಗಂಟೆಗಳಲ್ಲಿ ಬರ್ಕೊಂಡಿದ್ದೀನಿ. ಏನು ಕೊಟ್ಟಿದ್ದಾರೆ ಅದೇ ಒಂದು ಏನು ಎಸ್ ಎ ಮಾನವನ್ನು ಹಾಕಬೇಕಾಗುತ್ತೆ. ಈಗ ಜವ ಎಷ್ಟಿದೆ, ಮೊದಲು ಅರವತ್ತು ಕಿಲೋಮೀಟ್ರ್ ಇದೆ, ಅದನ್ನು ಬರ್ಕೊಂಬಿಡೋಣ, ಅರವತ್ತು ಕಿಲೋಮೀಟರ್, ಹೌದಾ. ನೆಕ್ಸ್ಟ್ ಅದನ್ನು ತಲುಪಲಿಕ್ಕೆ ಸಮಯ ಎಷ್ಟು, ಎರಡು ಗಂಟೆ, ಹೌದಾ. ನೆಕ್ಸ್ಟ್ ಜವ ಎಷ್ಟು, ಎಂಬತ್ತು ಕಿಲೋಮೀಟ್ರ್ ಇದೆ, ಅದನ್ನು ತಲುಪಲಿಕ್ಕೆ ಸಮಯ ನಮಗೆ ಗೊತ್ತಿಲ್ಲ, ಎಕ್ಸ್, ಹೌದಾ. ಈಗ ನೋಡಿ ಇಲ್ಲೇನಾಗಿದೆ, ಅರವತ್ತು ಕಿಲೋಮೀಟ್ರ್ ಫಾಸ್ಟ್ ಹೋದರೆ ಎರಡು ಗಂಟೆಯಲ್ಲಿ ತಲುಪುತ್ತೆ. ಇದು ಫಿಕ್ಸ್ ದೂರ, ನೆನ್ಪಿಟ್ಕೊಳ್ಳಿ. ಅರವತ್ತು ಕಿಲೋಮೀಟ್ರ್ ಫಾಸ್ಟ್ ಹೋದರೆ ಎರಡು ಗಂಟೆಯಲ್ಲಿ ತಲುಪುತ್ತೆ. ಹಾಗಾದರೆ ಎಂಬತ್ತು ಕಿಲೋಮೀಟ್ರ್ ಫಾಸ್ಟ್ ಹೋದರೆ ಏನಾಗುತ್ತೆ, ಇದಕ್ಕಿಂತ ಹೆಚ್ಚಾಗುತ್ತಾ ಇದಕ್ಕಿಂತ ಕಮ್ಮಿ? ಇದಕ್ಕೆ ನೋಡಿ, ಇದಕ್ಕಿಂತ ಹೆಚ್ಚಾಗುತ್ತಾ ಇದಕ್ಕಿಂತ ಕಮ್ಮಿ ಆಗುತ್ತೋ ಏನೋ? ನಾವು ಸುಲಭವಾಗಿ ಹೇಳ್ಬೋದು, ಇದು ಅರವತ್ತು ಕಿಲೋಮೀಟ್ರ್ ಫಾಸ್ಟ್ ಹೋದಾಗ ಎರಡು ಗಂಟೆಯಲ್ಲಿ ತಲುಪುತ್ತೆ ಅಂತಂದರೆ ಎಂಬತ್ತು ಕಿಲೋಮೀಟ್ರ್ ಫಾಸ್ಟ್ ಹೋದರೆ ಇನ್ನೂ ಬೇಗ, ಅಂದರೆ ಎರಡು ಗಂಟೆಗಿಂತ ಕಡಿಮೆ ಬರುತ್ತೆ. ಹಾಗಾದರೆ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಏನಾಯಿತು, ಪರಿಮಾಣ ಹೆಚ್ಚಾಯಿತು. ಆದರೆ ಇಲ್ಲಿಂದ ಇಲ್ಲಿಗೆ ಏನಾಗುತ್ತೆ, ಗಂಟೆ ಸಮಯ ಕಡಿಮೆ ಆಗುತ್ತೆ. ಹಾಗಾಗಿ ಇದೇನಾಗಿದೆ, ವಿಲೋಮಾನುಪಾತದಲ್ಲಿದೆ. ಹಾಗಾಗಿ ಕಾರಿನ ಜವ ಮತ್ತು ಸಮಯ ಏನಿದೆ ಅದು ತೆಗೆದುಕೊಳ್ತಕ್ಕಂಥ ಸಮಯ ಅದು ವಿಲೋಮಾನುಪಾತದಲ್ಲಿದೆ ಅಂತ ಬರ್ಕೊಂಬ ಬರ್ಕೊಂಬಿಡೋಣ. ನೋಡಿ, ಕಾರಿನ ಸಮಯ ಮತ್ತು ಅಂದರೆ ಕಾರಿನ ಜವ ಮತ್ತು ಅದು ತೆಗೆದುಕೊಳ್ಳುವ ಸಮಯ ವಿಲೋಮಾನುಪಾತದಲ್ಲಿದೆ. ಹಾಗಾಗಿ ನಾವೇನು ಮಾಡೋಣ, ಈಗ ಅರವತ್ತು ಡಿವೈಡೆಡ್ ಬೈ ಏನು ಎರಡು ಅಂತ ಬರ್ಕೊಳ್ತಿದ್ವಿ, ಅದ್ರ ಬದಲು ಅದರ ಮುಂದಿನ ಏನು ಅನುಪಾತ ಎಕ್ಸನ್ನು ಬರ್ಕೊಳ್ಳೋಣ. ಅದೇ ರೀತಿ is equal to ಎಂಬತ್ತು ಡಿವೈಡೆಡ್ ಬೈ ಎಕ್ಸ್ ಅಂತ ಏನು ಬರ್ಕೊಳ್ತಿದ್ವಿ, ಅದ್ರ ಬದಲು ಎರಡನ್ನು ಬರ್ಕೊಳ್ಳೋಣ. ಈಗ ಓರೆ ಗುಣಾಕಾರ ಮಾಡಿಬಿಡೋಣ. ಎರಡು ಈ ಕಡೆ ಹೋಗುತ್ತೆ, ಎಕ್ಸ್ ಈ ಕಡೆ ಹೋಗುತ್ತೆ. ಈಗ ನೋಡಿ, ಅರವತ್ತು ಇಂಟು ಎರಡು is equal to ಎಂಬತ್ತು ಇಂಟು ಎಕ್ಸ್. ಈ ಕಡೆ ಮಾಡ್ತೀನಿ. ಈಗ ಎಕ್ಸ್ is equal to ಎಂಬತ್ತನ್ನು ಮತ್ತೆ ಹೊರಗುಣಕಾರ ಮಾಡೋಣ. ಅಲ್ಲಿಗೆ ಅರವತ್ತು ಇಂಟು ಎರಡು ಡಿವೈಡೆಡ್ ಬೈ ಎಂಬತ್ತು. ಈಗ ನೋಡಿ, ಒಂದು ಸೊನ್ನೆಗೆ ಒಂದು ಸೊನ್ನೆ ಹೋಯಿತು, ಎರಡೊಂದಲೇ ಎರಡು ನಾಲ್ಕಲೆ. ಅಲ್ಲಿ ಎಕ್ಸ್ is equal to ಆರು ಬೈ ನಾಲ್ಕು. ಇದನ್ನ ಇನ್ನೂ ಮತ್ತೆ ಭಾಗಿಸಿದಾಗ ಏನಾಯಿತು? ಎರಡು ಎರಡಲೆ ಎರಡು ಮೂರಲೆ, ಅಲ್ಲಿಗೆ ಮೂರು ಬೈ ಎರಡು ಬರುತ್ತೆ, ಹೌದಾ? ಹಾಗಾಗಿ ಎಕ್ಸ್ನ ಬೆಲೆ ಏನು? ಮೂರು ಬೈ ಎರಡು. ಈಗ ಮೂರು ಬೈ ಎರಡನ್ನು ಭಾಗಿಸಿದ್ರೆ ಎಷ್ಟು ಬರುತ್ತೆ ಹೇಳ್ರಿ? ಯೂಶ್ವಲಿ ಒಂದು ಪಾಯಿಂಟ್ ಐದು ಬರುತ್ತೆ. ಸೊ ಒಂದು ಪಾಯಿಂಟ್ ಐದು. ಇದೇನಿದು? ಎಕ್ಸ್ ಅಂದರೆ ಏನು? ಸಮಯ. ಸಮಯ ಅಂದರೆ ಗಂಟೆಗಳಲ್ಲಿ. ಹಾಗಾದರೆ ಎಕ್ಸ್ is equal to ಎಷ್ಟು? ಒಂದು ಪಾಯಿಂಟ್ ಐದು ಗಂಟೆ. ಹಾಗಾದರೆ ಕಾರು ಎಂಬತ್ತು ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿದಾಗ ಅದು ಆ ಸ್ಥಳವನ್ನು ತಲುಪಲಿಕ್ಕೆ ಎಷ್ಟು ಟೈಮ್ ತಗೊಳ್ಳುತ್ತೆ? ಒಂದು ಪಾಯಿಂಟ್ ಐದು ಅಂದರೆ ಒಂದೂವರೆ ಗಂಟೆ ಟೈಮನ್ನು ತೆಗೆದುಕೊಳ್ಳುತ್ತೆ ಅಂತ. ನೋಡಿ, ಇದನ್ನು ಹೇಗೂ ಬರಿಬೋದು ನಾವು, ಒಂದು ಎರಡನೇ ಒಂದು ಅಂತಲೂ ಬರಿಬೋದು, ಅಂದರೆ ಒಂದೂವರೆ ಅಂತ. ಹೌದಾ? ಒಂದು ಪಾಯಿಂಟ್ ಐದು ಅಂದರೆ ಒಂದು ಐವತ್ತು ಅನ್ಕೋಬೇಡಿ, ಅದ್ರಾಗ ಅರ್ಧ ಒಂದು ಮೂವತ್ತು ಗಂಟೆ ಅಂತ. ಅಥವಾ ಇದನ್ನು ಹಿಂಗೂ ಬರಿಬೋದು, ಒಂದು ಎರಡನೇ ಒಂದು ಗಂಟೆ ಅಂತ ಬರಿಬೋದು. ನೋಡಿ, ಈ ರೀತಿ ಬರೆದ್ರೆ ಮುಗಿಯುತ್ತೆ. ಹತ್ತನೇ ಲೆಕ್ಕ, ಎರಡು ಜನರು ಒಂದು ಮನೆಯ ಕಿಟಕಿಗಳನ್ನು ಮೂರು ದಿನದಲ್ಲಿ ಜೋಡಿಸುವರು. ಅದರಲ್ಲಿ ಒಂದನೇದು, ಇವರಲ್ಲಿ ಒಬ್ಬನು ಕೆಲಸ ಪ್ರಾರಂಭವಾಗುವ ಮೊದಲೇ ಅನಾರೋಗ್ಯ ಪೀಡಿತನಾದನು, ಈಗ ಆ ಕೆಲಸ ಪೂರ್ಣಗೊಳಿಸಲು ಎಷ್ಟು ಸಮಯ ಬೇಕಾಗುತ್ತೆ ಅಂತ. ಎರಡನೇದು, ಕಿಟಕಿಗಳನ್ನು ಒಂದು ದಿನದಲ್ಲಿ ಜೋಡಿಸಲು ಬೇಕಾಗುವ ಜನರ ಸಂಖ್ಯೆ ಎಷ್ಟು ಅಂತ. ಈಗ ಮೊದಲನೇದಷ್ಟೇ ಮಾಡೋಣ ನಾವು. ಈಗ ಏನು ಅಂತಂದರೆ, ಇಲ್ಲಿ ಎರಡು ಜನರು ಒಂದು ಮನೆಯ ಕಿಟಕಿಗಳನ್ನು ಮೂರು ದಿನದಲ್ಲಿ ಜೋಡಿಸ್ತಾರಂತೆ. ಇಲ್ಲಿ ಸಮಯ ಅಂತಂದ್ರೆ ಏನು? ದಿನ ಅಂತ. ಸಮಯ ಅಂದ್ರೇನು? ದಿನ ಅಂತ. ಹಾಗಾಗಿ ಇಲ್ಲಿ ದಿನಗಳ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ಳೋಣ. ದಿನಗಳ ಸಂಖ್ಯೆ ಎಕ್ಸ್ ಆಗಿರಲಿ. ಈಗ ನಾವೇನು ಮಾಡೋಣ, ಒಂದು ಪಟ್ಟಿ ಬರ್ಕೊಳ್ಳೋಣ. ಏನು? ಜನರು ಮತ್ತು ದಿನಗಳು ಅಂತ ಒಂದು ಪಟ್ಟಿ ಬರ್ಕೊಳ್ಳೋಣ. ಹಾಂ ನೋಡಿ, ಜನರು ಜನರು ಮೊದಲೆಷ್ಟು? ಎರಡು, ಹೌದಾ? ಅಂದರೆ ಇಬ್ಬರು ಜನ. ಈ ದಿನಗಳು ಎಷ್ಟು? ಮೂರು ದಿನ ಬೇಕಾಗುತ್ತಂತೆ. ಈಗ ಇಲ್ಲಿ ಲೆಕ್ಕದಲ್ಲಿ ಏನು ಹೇಳಿದರೆ, ಅವನು ಒಬ್ಬ ಕೆಲಸ ಪ್ರಾರಂಭವಾಗುವ ಮೊದಲೇ ಅನಾರೋಗ್ಯ ಪೀಡಿತನಾದನು. ಅಂದರೆ ಎಷ್ಟು ಜನ ಉಳ್ಕೊಂಡ್ರು? ಒಬ್ಬನೇ ಉಳ್ಕೊಂಡ. ಒಬ್ನಿಗೆ ಆರಾಮಿಲ್ಲ ಅಂದರೆ ಒಬ್ಬನೇ ಉಳ್ಕೊಂಡ. ಅವನು ಎಷ್ಟು ದಿನದಲ್ಲಿ ಮಾಡ್ತಾನೆ? ಅದನ್ನೇ ನಾವು ಎಕ್ಸ್ ಅಂತ ತೆಗೆದುಕೊಂಡಿದ್ದೀವಿ, ಕರೆಕ್ಟಾ? ಅದನ್ನೇ ಎಕ್ಸ್ ಅಂತ ತೆಗೆದುಕೊಂಡಿದ್ದೀವಿ. ಈಗ ನೋಡಿ, ಇಬ್ಬರು ಸೇರಿಕೊಂಡು ಮೂರು ದಿನದಲ್ಲಿ ಕೆಲಸ ಮಾಡ್ತಾರೆ ಅಂತಂದರೆ ಅವನು ಒಬ್ಬನೇ ಇದ್ದಾನೆ. ಅವನು ಒಬ್ಬನೇ ಇದ್ದಾಗ ಏನಾಗುತ್ತೆ? ಆ ಕೆಲಸ ಮಾಡಲಿಕ್ಕೆ ಮೂರು ದಿನ ತೆಗೆದುಕೊಳ್ತಾನೆ, ಜಾಸ್ತಿ ತೆಗೆದುಕೊಳ್ತಾನೆ ಜಾಸ್ತಿ ತೆಗೆದುಕೊಳ್ತಾನೆ, ಹೌದಾ? ಆದರೆ ಈ ನೋಡಿ, ಇಲ್ಲಿಂದ ಇಲ್ಲಿಗೆ ಕಮ್ಮಿ ಆಗಿದೆ, ಆದರೆ ಇಲ್ಲಿಂದ ಇಲ್ಲಿಗೆ ಪರಿಮಾಣ ಏನಾಗುತ್ತೆ? ಹೆಚ್ಚಾಗುತ್ತೆ. ಸೊ ಹಾಗಾಗಿ ಇದು ವಿಲೋಮಾನುಪಾತದಲ್ಲಿರುತ್ತೆ ಅಂತ ಬರಿಬೋದು. ಅಂದರೆ ಜನರ ಸಂಖ್ಯೆ ಮತ್ತು ದಿನಗಳ ಸಂಖ್ಯೆ ವಿಲೋಮಾನುಪಾತದಲ್ಲಿದೆ ಅಂತ ಬರ್ಕೊಳ್ಳೋಣ. ಹ್ಞೂ ಈಗ ನೋಡಿ ಏನಿದೆ, ಎರಡು ಬೈ ಮೂರು ಅನುಪಾತ ಏನು ಬರ್ಕೊಳ್ತೀವಿ, ಎರಡು ಬೈ ಮೂರು ಅಂತ. ಅದ್ರ ಬದಲು ನಾವು ಅದರ ಪಕ್ಕದ ಎಕ್ಸ್ ಅಂತ ಬರ್ಕೋಬೇಕು, ಕಾರಣ ವಿಲೋಮಾನುಪಾತ ಆಗಿರೋದ್ರಿಂದ. ಇನ್ನು ಒಂದು ಬೈ ಎಕ್ಸ್ ಅಂತ ಏನು ಬರ್ಕೊಳ್ತಿದ್ವಿ, ಅದ್ರ ಬದಲು ಮೂರು ಅಂತ ಬರ್ಕೋಬೇಕು. ಈಗ ಒರೆ ಗುಣಾಕಾರ ಮಾಡೋಣ. ಮೂರು ಮೇಲ್ಗಡೆ ಹೋಗುತ್ತೆ, ಎಕ್ಸು ಈ ಕಡೆ ಬರುತ್ತೆ. ಅಲ್ಲಿಗೆ ಎರಡು ಇಂಟು ಮೂರು is equal to ಒಂದು ಇಂಟು ಎಕ್ಸ್, ಅಥವಾ ಎಕ್ಸ್ is equal to ಎರಡು ಇಂಟು ಮೂರು. ಸೊ ಅಲ್ಲಿಗೆ ಎಕ್ಸ್ is equal to ಎರಡು ಮೂರಲೆ ಆರು. ಸೊ ಹಾಗಾದರೆ ಒಬ್ಬನು ಕೆಲಸ ಪ್ರಾರಂಭ ಮಾಡಲಿಕ್ಕೆ, ಅಂದರೆ ಕೆಲಸವನ್ನು ಮುಗಿಸ್ಲಿಕ್ಕೆ ಎಷ್ಟು ದಿನ ತೆಗೆದುಕೊಳ್ತಾನೆ? ಆರು ದಿನ ತೆಗೆದುಕೊಳ್ತಾನೆ.
ನೋಡಿ, ಈ ರೀತಿ ಬರೆದ್ಬಿಟ್ರೆ ಮುಗಿಯುತ್ತೆ. ಈಗ ಇದರಲ್ಲಿ ಎರಡನೇ ಲೆಕ್ಕ ಮಾಡೋಣ. ಕಿಟಕಿಗಳನ್ನು ಒಂದು ದಿನದಲ್ಲಿ ಜೋಡಿಸಲು ಬೇಕಾಗುವ ಜನರ ಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಜನರ ಸಂಖ್ಯೆ ನಾವೇನು ಮಾಡೋಣ, ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಸೇಮ್ ಅದೇ ರೀತಿ ನಾವು ಏನು ದಿನಗಳ ಸಂಖ್ಯೆ ಮತ್ತು ಜನರ ಸಂಖ್ಯೆ ಆ ಪಟ್ಟಿಯನ್ನು ಬರ್ಕೊಳ್ಳೋಣ. ಏನು ಒಂದನೇ ಲೆಕ್ಕದ ಇದೆ, ಹತ್ತನೇ ಹತ್ತನೇದರಲ್ಲಿ ಒಂದನೇ ಲೆಕ್ಕ ಮಾಡಿದ್ವಲ್ಲ, ಅದೇ ರೀತಿ ಪಟ್ಟಿಯನ್ನು ಬರ್ಕೊಳ್ಳೋಣ. ಹಾಂ, ಜನರ ಸಂಖ್ಯೆ, ದಿನಗಳ ಸಂಖ್ಯೆ. ಜನರ ಸಂಖ್ಯೆ ಎಷ್ಟು? ಫಸ್ಟ್ ಏನು ಕೊಟ್ಟಿದ್ದಾರೆ, ಮೂರು ದಿನದಲ್ಲಿ ಜೋಡಿಸ್ತಾರಂತೆ. ಎಷ್ಟು ಜನ? ಇಬ್ಬರು. ಇಬ್ಬರು ಮೂರು ದಿನದಲ್ಲಿ ಜೋಡಿಸ್ತಾರೆ. ಈಗ ಜನರ ಸಂಖ್ಯೆ ಏನು ಗೊತ್ತಿಲ್ಲ ನಮಗೆ, ಅದನ್ನು ಎಕ್ಸ್ ಅಂತ ತೆಗೆದುಕೊಂಡಿದ್ದೀನಿ. ಇಲ್ಲಿ ದಿನಗಳ ಸಂಖ್ಯೆ ಏನಿದೆ, ಒಂದು ದಿನ ಅಂತ ಕೊಟ್ಟಿದ್ದಾರೆ, ಹಂಗಾಗಿ ಇಲ್ಲಿ ಒಂದು ಅಂತ ಬರ್ಕೊಳ್ಳೋಣ. ಓಕೆ, ಈಗ ನೋಡಿ ಇಲ್ಲೇನಾಯಿತು, ದಿನಗಳ ಸಂಖ್ಯೆ ಮೂರು ದಿನ ಇದೆ, ಹೌದಾ? ಹಾಗಾಗಿ ಜನ ಎಷ್ಟು ಬೇಕಾಗುತ್ತೆ, ಇಬ್ಬರು ಬೇಕಾಗುತ್ತೆ, ಹೌದಾ? ಈಗ ಒಂದೇ ದಿನದಲ್ಲಿ ಆ ಕೆಲಸ ಮಾಡಬೇಕು ಅಂದರೆ ಏನಾಗತ್ತೆ, ಇಲ್ಲಿ ಜಾಸ್ತಿ ಜನ ಬೇಕು. ನೋಡಿ ಇಲ್ಲೇನಾಯಿತು, ಇಲ್ಲಿಂದ ಇಲ್ಲಿಗೆ ಏನಾಯಿತು, ಪರಿಮಾಣ ಕಡಿಮೆ ಆಯಿತು. ಆದರೆ ಇಲ್ಲಿಂದ ಇಲ್ಲಿಗೆ ಜಾಸ್ತಿ ಆಗುತ್ತೆ, ಎರಡಕ್ಕಿಂತ ಜಾಸ್ತಿ ಜನ ಬೇಕು, ಯಾಕಂದರೆ ಒಬ್ಬನೇ ಮಾಡಬೇಕಲ್ಲ ಕೆಲಸ. ಹಾಗಾಗಿ ಇದು ಎಂಥ ಅನುಪಾತದಲ್ಲಿದೆ, ವಿಲೋಮಾನುಪಾತದಲ್ಲಿದೆ ಅಂತ ಬರ್ಕೊಳ್ಳೋಣ. ಜನರ ಸಂಖ್ಯೆ ಮತ್ತು ದಿನಗಳ ಸಂಖ್ಯೆ ವಿಲೋಮಾನುಪಾತದಲ್ಲಿದೆ ಅಂತ ಬರ್ಕೊಳ್ಳೋಣ. ನೋಡಿ ಈಗ ಏನು ಮಾಡೋಣ, ಎರಡು ಬೈ ಮೂರು ಅಂತ ಬರ್ಕೊಳ್ತಿದ್ನಲ್ಲ, ಅದ್ರ ಬದಲು ಏನು ಮಾಡಬೇಕು, ಒಂದು ಅಂತ ಬರ್ಕೋಬೇಕು, ಹೌದಾ? ಈಗ ಅದೇ ರೀತಿ ಎಕ್ಸ್ ಬೈ ಒಂದು ಅಂತ ಏನು ಬರ್ಕೊತಿದ್ವಿ, ಅದ್ರ ಬದಲು ಮೂರನ್ನು ಬರ್ಕೊಳ್ತೀವಿ. ಈಗ ಹೊರ ಗುಣಾಕಾರ ಮಾಡೋಣ, ಮೂರು ಮೇಲ್ಗಡೆ ಹೋಗುತ್ತೆ, ಒಂದು ಈ ಕಡೆ ಬರುತ್ತೆ. ಆಗ ಎರಡು ಇಂಟು ಮೂರು is equal to ಒಂದು ಇಂಟು ಎಕ್ಸ್. ಈಗ ಎಕ್ಸ್ is equal to ಎರಡು ಮೂರಲೆ ಆರು. ಸೊ ಎಕ್ಸ್ ಅಂತಂದ್ರೇನು, ಜನರ ಸಂಖ್ಯೆ. ಸೊ ಹಾಗಾಗಿ ಈ ಒಂದು ಕಿಟಕಿಯನ್ನು ಒಂದು ದಿನದಲ್ಲಿ ಜೋಡಿಸಲು ಬೇಕಾಗುವ ಜನರ ಸಂಖ್ಯೆ ಎಷ್ಟು, ಆರು ಅಂತ ಬರೆದ್ರೆ ಮುಗಿಯುತ್ತೆ. ನೋಡಿ ಈ ರೀತಿ ಬರಿಬೇಕು. ಹನ್ನೊಂದನೇ ಲೆಕ್ಕ, ಒಂದು ಶಾಲೆಯು ಪ್ರತಿದಿನ ನಲವತ್ತೈದು ನಿಮಿಷಗಳ ಎಂಟು ಬೋಧನಾವಧಿಗಳನ್ನು ಹೊಂದಿದೆ. ಪ್ರತಿದಿನದ ಶಾಲಾವಧಿ ಸಮವೆಂದು ಊಹಿಸಿ ಒಂದು ದಿನದಲ್ಲಿ ಒಂಬತ್ತು ಬೋಧನಾವಧಿಗಳಿದ್ದರೆ ಪ್ರತಿ ಬೋಧನಾವಧಿಯ ಸಮಯ ಎಷ್ಟು? ಇಲ್ಲಿ ಬೋಧನಾವಧಿ ಅಂತಂದರೆ ಪೀರಿಯಡ್ಸ್ ಅಂತ, ಅಂದರೆ ಎಷ್ಟು ಪೀರಿಯಡ್ ಇರ್ತವೆ ಅಂತ, ಹೌದಾ? ಇಲ್ಲಿ ಎಂಟು ಪೀರಿಯಡ್ ಇದ್ದಾವೆ. ಎಷ್ಟು ನಿಮಿಷದ್ದು? ನಲವತ್ತೈದು ನಿಮಿಷದ ಎಂಟು ಪೀರಿಯಡ್ ಇದ್ದಾವೆ. ಹಾಗಾದರೆ ಒಂಬತ್ತು ಪೀರಿಯಡ್ ಇದ್ದಾಗ ಪ್ರತಿ ಪೀರಿಯಡ್ನ ಟೈಮ್ ಎಷ್ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡೋಣ, ಇಲ್ಲಿ ಪ್ರತಿ ಬೋಧನಾವಧಿಯ ಸಮಯ ಎಕ್ಸ್ ಆಗಿರಲಿ ಅಂತ ಏನು ಪ್ರಶ್ನೆ ಇದೆಯೋ ಅದನ್ನು ಬರ್ಕೊಂಬಿಡೋಣ. ಬೋಧನಾವಧಿಯ ಸಮಯ ಎಕ್ಸ್ ಆಗಿರಲಿ ಅಂತ ಬರ್ಕೊಂಡಿದ್ದೀನಿ. ಈಗ ನಾವೇನು ಮಾಡೋಣ, ಒಂದು ಪಟ್ಟಿ ಬರ್ಕೊಳ್ಳೋಣ. ಏನು ಪಟ್ಟಿ ಅಂತಂದರೆ ಬೋಧನಾವಧಿ ಮತ್ತು ಬೋಧನಾವಧಿಯ ಸಮಯ ಅಂತ ಬರ್ಕೊಂಬಿಡೋಣ. ನೋಡಿ, ಬೋಧನಾವಧಿ, ಬೋಧನಾವಧಿಯ ಸಮಯ ನಿಮಿಷಗಳಲ್ಲಿ ಅಂತ ಬರ್ಕೊಂಡಿದ್ದೀನಿ. ಬೋಧನಾವಧಿ ಅಂದರೆ ಪೀರಿಯಡ್ಸ್ ಅಂತ. ಮೊದಲು ಎಷ್ಟು ಪೀರಿಯಡಪ್ಪ? ಎಂಟು ಪೀರಿಯಡು, ಹೌದಾ? ಅದರ ಟೈಮಿಂಗ್ಸ್ ಎಷ್ಟು? ನಲವತ್ತೈದು. ಇಲ್ಲೇ ಕೊಟ್ಟಿದ್ದಾರೆ ನೋಡಿ, ನಲವತ್ತೈದು. ಈಗ ನೆಕ್ಸ್ಟು ಎಷ್ಟು ಪೀರಿಯಡ್ಸ್ ಅಂತೆ? ಒಂಬತ್ತು ಪೀರಿಯಡ್ಸ್ ಅಂತೆ. ಸೊ ಇದ್ರ ಟೈಮಿಂಗ್ಸ್ ಗೊತ್ತಿಲ್ಲ, ಅದನ್ನು ನಾವೇನಂತ ತೆಗೆದುಕೊಂಡಿವಿ? ಎಕ್ಸ್ ಅಂತ ತೆಗೆದುಕೊಂಡಿವಿ. ನೋಡಿ, ಇಲ್ಲಿ ಎಂಟು ಪೀರಿಯಡ್ ಇದ್ದಿದ್ದು ಒಂಬತ್ತು ಪೀರಿಯಡ್ ಆಯಿತು, ಹೌದಾ? ಎಂಟು ಪೀರಿಯಡ್ ಇದ್ದಿದ್ದು ಒಂಬತ್ತು ಪೀರಿಯಡ್ ಆಯಿತು. ಹಾಗಾದರೆ ಇಲ್ಲಿ ನಲವತ್ತೈದು ನಿಮಿಷ ಇದ್ದಿದ್ದು ಕಮ್ಮಿ ಆಗುತ್ತೋ ಜಾಸ್ತಿ ಆಗುತ್ತೋ? ಏನಾಗುತ್ತೆ? ಒಂಬತ್ತು ಪೀರಿಯಡ್ ಆಗಿರೋದ್ರಿಂದ ಟೈಮು ಅಷ್ಟೇ ಫಿಕ್ಸ್, ಬೆಳಗ್ಗಿಂದ ಸಂಜೆವರೆಗೆ ಏನು ಟೈಮ್ ಇದೆ ಅಷ್ಟೇ ಟೈಮ್ ಶಾಲೆದು. ಆದರೆ ಇಲ್ಲಿ ಪೀರಿಯಡ್ಸ್ ಜಾಸ್ತಿ ಆದಾಗ ಟೈಮಿಂಗ್ಸ್ ಏನಾಗುತ್ತೆ? ಕಡಿಮೆ ಆಗುತ್ತೆ. ಹಾಗಾದರೆ ನೋಡಿ, ಇಲ್ಲಿ ಒಂದು ಪರಿಮಾಣದಿಂದ ಇನ್ನೊಂದು ಪರಿಮಾಣ ಜಾಸ್ತಿ ಆದರೆ ಇಲ್ಲೇನಾಗುತ್ತೆ, ಒಂದು ಪರಿಮಾಣ ಕಡಿಮೆ ಆಗುತ್ತೆ. ಸೊ ಇಂಥದನ್ನು ವಿಲೋಮಾನುಪಾತ ಅಂತ ಕರೀತಾರೆ. ಹಾಗಾಗಿ ಬೋಧನಾವಧಿ ಮತ್ತು ಬೋಧನಾವಧಿಯ ಸಮಯ ಇವೇನಿದೆ ವಿಲೋಮಾನುಪಾತದಲ್ಲಿದೆ ಅಂತ ಬರ್ಕೊಂಬಿಡೋಣ. ಇದು ಬರ್ಕೊಂಡೆ. ಈಗ ನಾವೇನು ಮಾಡೋಣ, ಅನುಪಾತ ಎಂಟು ಡಿವೈಡೆಡ್ ಬೈ ನಲವತ್ತೈದು ಏನು ಬರ್ಕೊಳ್ತಿದ್ವಿ ಅದ್ರ ಬದಲು ಎಕ್ಸನ್ನು ಬರ್ಕೋಬೇಕು. Is equal to ಒಂಬತ್ತು ಬೈ ಎಕ್ಸ್ ಅಂತ ಏನು ಬರ್ಕೊತಿದ್ವಿ ನೇರ ಅನುಪಾತದಲ್ಲಿ, ಅದರ ಬದಲು ನಲವತ್ತೈದು ಬರ್ಕೊಳ್ಳೋಣ. ರಿವರ್ಸ್ ಮಾಡಬೇಕಿದು. ಸೊ ಈಗ ಹೊರೆ ಗುಣಾಕಾರ ಮಾಡೋಣ. ಮಾಡಿದಾಗ ಎಂಟು ಇಂಟು ನಲವತ್ತೈದು is equal to ಒಂಬತ್ತು ಇಂಟು ಎಕ್ಸ್. ಈಗ ಮತ್ತೆ ಒಂಬತ್ತನ್ನು ಹೊರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಎಕ್ಸ್ is equal to ಎಂಟು ಇಂಟು ನಲವತ್ತೈದು ಬೈ ಒಂಬತ್ತು. ಈಗ ಒಂಬತ್ತರಿಂದ ನಲವತ್ತೈದನ್ನು ಭಾಗಿಸ್ಬಿಡೋಣ. ನೋಡಿ, ಈ ಕಡೆ ಮಾಡೋಣ. ಒಂಬತ್ತು ಒಂದಲೇ ಒಂಬತ್ತು ಐದಲೇ. ಆಗ ಎಕ್ಸ್ is equal to ಎಂಟು ಇಂಟು ಐದು. ಅಲ್ಲಿಗೆ ಎಕ್ಸ್ is equal to ಎಂಟೈದಲೇ ನಲವತ್ತು. ಏನು ಎಕ್ಸ್ ಅಂತಂದರೆ ಬೋಧನಾವಧಿಯ ಸಮಯ. ಬೋಧನಾವಧಿಯ ಸಮಯ ಏನಂತ ತೆಗೆದುಕೊಂಡು ನಿಮಿಷ. ಹಂಗೆ ಎಕ್ಸ್ is equal to ನಲವತ್ತು ನಿಮಿಷ. ಹಾಗಾದರೆ ಪ್ರತಿ ಬೋಧನಾವಧಿಯ ಸಮಯ ಎಷ್ಟಾಗುತ್ತೆ? ನಲವತ್ತು ನಿಮಿಷ ಆಗುತ್ತೆ. ನೋಡಿ, ಒಂದು ದಿನದಲ್ಲಿ ಒಂಬತ್ತು ಬೋಧನಾವಧಿಗಳಿದ್ದರೆ ಪ್ರತಿ ಬೋಧನಾವಧಿಯ ಸಮಯ ನಲವತ್ತು ನಿಮಿಷ ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.